ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಮ್ಮೂರಿಗೆ ಬಾರ್ ಬೇಡ, ನಮಗೆ ಲೈಬ್ರರಿ ಬೇಕು ಅಂತ ಮಕ್ಕಳು ಸ್ವಾತಂತ್ರ್ಯ ಹೋರಾಟಗಾರರ ವೇಷವನ್ನ ಧರಿಸು ಶಾಸಕರ ಗಮನ ಸೆಳೆದಿದ್ದಾರೆ. ಮದ್ಯದ ಅಂಗಡಿ ವಿರುದ್ಧ ವಿನೂತನವಾಗಿ ಹೋರಾಟ ಮಾಡಿದ್ದಾರೆ ಮಕ್ಕಳು. ಹೊಸರಿನ ಜನರಿಗೆ ಮಾರಕವಾಗಿರುವಂತಹ ಮದ್ಯದ ಅಂಗಡಿ ವಿರುದ್ಧ ಪ್ರತಿಭಟನೆ ಮಾಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದಲ್ಲಿ ಇರುವಂತಹ ಹೊಸೂರಿನಲ್ಲಿ ನಡೆದಂತಹ ಘಟನೆ ಇದು. ಕಳೆದ ಒಂದು ತಿಂಗಳಿನಿಂದ ಹೋರಾಟ ಮಾಡ್ತಾ ಇದ್ದಾರೆ ಗ್ರಾಮಸ್ಥರು. ಕಳೆದ ಒಂದು ತಿಂಗಳಿಂದ ಹೋರಾಟ ನಡೀತಾ ಇದೆ. ಬೇಡ್ರಪ್ಪ ನಮಗೆ ಈ ಒಂದು ಮದ್ಯದಂಗಡಿ ಬೇಡ, ಬಾರ್ ಬೇಡ, ನಮಗೆ ಸಾಧ್ಯವಾದರೆ ನಮಗೊಂದು ಲೈಬ್ರರಿ ಕೊಡಿ ಅಂತ ಮಕ್ಕಳು ಹೋರಾಟ ಮಾಡ್ತಾ ಇದ್ದಾರೆ. ಮಹಾತ್ಮ ಗಾಂಧಿ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರ ವೇಷಭೂಷಣವನ್ನು ತೊಟ್ಟು ಧರಣಿ ಮಾಡಿದ್ದಾರೆ. ಶಾಸಕ ಭೀಮಣ್ಣ ನಾಯ್ಕ್ಗೆ ಮನವಿ ಸಲ್ಲಿಕೆ ಮಾಡಿದ್ರು ಗ್ರಾಮಸ್ಥರು. ಇದೇ ಸಂದರ್ಭದಲ್ಲಿ ಶಾಸಕರು ಗ್ರಾಮಸ್ಥರ ಮನವಿಯನ್ನ ಆಲಿಸಿದ್ರು. ಅದೇ ರೀತಿಯಾಗಿ ಬಾರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೆರವು ನೀಡೋದಾಗಿ ಕೂಡ ಮಾತನಾಡಿದ್ದಾರೆ.
ಈ ಥರದ್ದೆಲ್ಲ ಮಾಡ್ತಾರೆ. ವೈನ್ ಶಾಪ್ ಓಪನ್ ಆಗಿದೆ. ನಮ್ಮ ಅದರಿಂದ ಹೊಸೂರಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗಿದೆ. ಮತ್ತು ಮೇನ್ ರೋಡ್ ಆಗಿರುತ್ತೆ ಇಲ್ಲಿ. ಅಲ್ಲ, ನಮ್ಮ ಹೊಸೂರವ್ರು ಪ್ರತಿಯೊಬ್ಬರು ಮಕ್ಳು ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ನಮ್ಮ ಎಲ್ಲ ನಮ್ಮ ಹೊಸೂರು ಜನಪದ ಅದೇ ರೋಡಲ್ಲಿ ಓಡಾಡೋದು. ಆಕ್ಸಿಡೆಂಟ್ ಆಗುತ್ತೆ ಮತ್ತು ಕುಡುಕರಿಂದ ಬಹಳಷ್ಟು ತೊಂದರೆ ಆಗುತ್ತೆ. ಈಗಾಗಲೇ ಸ್ವಲ್ಪ ರೋಡಲ್ಲಿ ಒಂದು ಮೊನ್ನೆ ಒಂದು ಗೀತಾ ಮಾಡೋದು ಮಾಡೋದು. ಅಲ್ಲಿ ಈ ಈ ವೈನ್ ಶಾಪ್ ಓನರ್ಗಳು ಏನು ಮಾಡ್ತಾರೆ, ಒಂದಿಷ್ಟು ಜನ ಗಟ್ಟಿ ಪ್ರಬಲ ಇರುವಂಥವ್ರನ್ನ ಎಣ್ಣೆ ಕುಡ್ಸ್ಕೊಂಡು ಮೇಯಿಸ್ತಾರೆ. ಅವರಿಗೆ ಎಣ್ಣೆ ಕುಡ್ಸೋದು, ಊಟ ಕೂಡ ಮಾಡ್ತಿರ್ತಾರೆ. ಅವ್ರು ಯಾವಾಗ ಅವರು ದೈಹಿಕವಾಗಿ ವೀಕ್ ಆಗ್ತಾರೋ ಅವಾಗ ಅವ್ರನ್ನ ದಾರಿ ಬಿಡ್ತಾರೆ. ಅವ್ರು ಅವ್ರ ದುಡಿಯೋ ಪರಿಸ್ಥಿತಿಲಿ ಇರೋದಿಲ್ಲ. ಆವಾಗ ಅಕ್ಕಪಕ್ಕದಲ್ಲಿ ಯಾವ್ದಾರು ಅಂಗಡಿ ಇದೆಯಾ, ಕಳ್ತನ ಮಾಡೋದು, ಯಾರು ಹೆಂಗಸರು.